ಆಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಎಲ್ಲರೂ ಚೆನ್ನಾಗಿರೋಕ್ಕೆ ಟ್ರೈ ಮಾಡಿ. ಓಕೆ, ತುಂಬ ದಿನಗಳಿಂದ ವೀಡಿಯೋ ಮಾಡಿರಲಿಲ್ಲ. ಸೊ ತುಂಬ ಜನ ಸರ್ ಫಾರಮ್ ಏನಾಯಿತು, ಏನಕ್ಕೆ ವೀಡಿಯೋ ಮಾಡ್ತಿಲ್ಲ ಅಂತ ಅವ್ರವ್ರ ಮೈಂಡಲ್ಲಿ ಅವ್ರು ಥಿಂಕ್ ಮಾಡಿರ್ತಾರೆ. ಸೊ ನನ್ನ ಜೊತೇಲಿ ಕಾಂಟ್ಯಾಕ್ಟಲ್ಲಿರೋರು ವಾಟ್ಸಪ್ಪಲ್ಲಿ ಕೇಳ್ತಾರೆ, ಮತ್ತು ಫೋನ್ ಮಾಡಿದಾಗೆಲ್ಲ ಎಲ್ಲಿ ಸರ್ ವೀಡಿಯೋಸ್ ಹಾಕಲ್ವಲ್ಲ ಅಂತ. ತುಂಬ ಜನ ಮೋಸ್ಟ್ ಆಫ್ the people ಏನಾಗಿರುತ್ತೆ ಅಂತಂದರೆ, ನೀವೇನು ಈ ಯೂಟ್ಯೂಬ್ಗಳಲ್ಲಿ ವೀಡಿಯೋ ನೋಡ್ತಾ ಇರ್ತೀರಾ, ಸೊ ಮೂರು ವರ್ಷ ನಾಲ್ಕು ವರ್ಷದ ಹಿಂದೆ ಮಾಡಿದಂಥ ವೀಡಿಯೋಗಳಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾವ್ರೆ, ಕೋಳಿ ಸಾಕಿ, ಕುರಿ ಸಾಕಿ, ಮೇಕೆ ಸಾಕಿ ಅಂತ ಟೈಟಲ್ಗಳಲ್ಲಿ ನೋಡಿರೋರೆಲ್ಲ almost seventy to eighty percent ಎಲ್ಲ ಮುಚ್ಚೋಗವ್ರೆ. ಮೀನ್ಸ್ ಆ ವೀಡಿಯೋಗಳು ಮಾಡಿದ್ದಂಥವ್ರು ನೀವು ಎರಡು ವರ್ಷ ಮೂರು ವರ್ಷದ ಹಿಂದೆ ವೀಡಿಯೋ ಮಾಡಿರ್ತಾರಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಓಪನ್ ಮಾಡಿ ನೀವು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ, ಸರ್ ಮೇಕೆಗಳು ಇನ್ನೂ ಸಾಕ್ತಿದ್ದೀರಾ, ಸರ್ ಕೋಳಿಗಳು ಇನ್ನೂ ಸಾಕ್ತಾ ಇದ್ದೀರಾ, ಏನಾಯಿತು ಅಂತ ಕೇಳಿದ್ರೆ, ಇಲ್ಲ ಸರ್ ನಾವು ಅದನ್ನು ಮುಚ್ಚಿದ್ವಿ, ಕೊರೋನಾ ಟೈಮಲ್ಲಿ ಮಾಡಿದ್ವಿ, ಈಗ ಅದನ್ನು ಕ್ಲೋಸ್ ಮಾಡಿದ್ವಿ ಅನ್ನುವಂಥ ಉತ್ತರಗಳೇ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾನು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ದುಡ್ಡು ಏನು ಕೊಡಬೇಕಾಗಿಲ್ಲ. ಸೊ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದರೆ, ವ್ಯೂಸ್ ಬರ್ತಾಯಿದ್ರೆ ಚೆನ್ನಾಗಿ ಅವರೇ ನಮಗೆ ದುಡ್ಡು ಕೊಡ್ತಾರೆ. ಸೊ ನಿಮ್ಗಳ ಮುಖಾಂತರ ನೀವು ನೋಡುವಂಥ ವ್ಯೂಸ್ ಮುಖಾಂತರ ನಮಗೆ ದುಡ್ಡು ಬರ್ತಾ ಇರುತ್ತೆ. ಆದರೂ ನಾನು ಒಂದೊಳ್ಳೆ ಕಂಟೆಂಟ್ ಇರಲಿ, ಮೀನ್ಸ್ ಒಂದೊಳ್ಳೆ ವಿಷಯ ಇರಲಿ, ನಾನು ನಿಮಗೆ ಕೊಡುವಂಥ ಮಾಹಿತಿಗಳು ಉಪಯೋಗ ಆಗಲಿ ಅಂದ್ಕೊಂಡು ನಾನು ಸುಮ್ಮ ಸುಮ್ಮನೆ ವೀಡಿಯೋಸ್ನ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ನಾನು ನಿಮ್ಗೆ ಯಾವಾಗಲೂ ತಿಳಿಸೋ ಥರ ಈ agriculture ಅನ್ನುವಂಥದ್ದನ್ನು ಒಂದನ್ನೇ ನಂಬ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಮ ಬಿಸ್ನೆಸ್ಗಳು ಮಾಡ್ತಿದ್ರೆ ಅದ್ರ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಿ, ಸಮಯ ಸಿಕ್ತಾಗೆಲ್ಲ ಇದ್ರ ಕಡೆಯೂ ಕಾನ್ಸಂಟ್ರೇಟ್ ಮಾಡಿ ಇದನ್ನು ಇಂಪ್ರೂವ್ ಮಾಡಿ ಅಂತ. ಸೊ ಈಗ ಎಲೆಕ್ಷನ್ ನಡೀತಾ ಇದೆಯಲ್ಲ, ಬಿಸ್ನೆಸ್ ಎಲ್ಲ ಸ್ವಲ್ಪ ಡೌನ್ ಆಯಿತು. ಸರಿ, ಈಗ ಇನ್ಮೇಲೆ ಒಂದಷ್ಟು ವೀಡಿಯೋಸ್ ಮಾಡೋಣ, ಒಂದು agriculture ಬಗ್ಗೆ ನಾನು ಮಾಡ್ತಾ ಇರುವಂಥ ಡೆವಲಪ್ ಬಗ್ಗೆ ವೀಡಿಯೋ ಮಾಡಿ ತಿಳಿಸೋಣ ಅಂದ್ಕೊಂಡು ಈ ವೀಡಿಯೋ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ನನ್ನ ಫಾರಮ್ಮು ಮೂರು ವರ್ಷದ ಹಿಂದೆ ಮಾಡೋದಕ್ಕಿಂತ ನೀವು ನೋಡಿರ್ಬೋದು ಸಣ್ಣ ಸಣ್ಣ ಗಿಡಗಳಿತ್ತು. ಸೊ ಈಗೆಲ್ಲ ದೊಡ್ಡದಾಗಿ ಬೆಳೆದೋಗಿದೆ. ಉರಿ ಬಿಸಿಲು, ಉರಿ ಬಿಸಿಲಲ್ಲಿ ನಾನು ಒಂದು ಮರದ ಕೆಳಗಡೆ ನಿಂತು ವೀಡಿಯೋ ಮಾಡ್ತಾ ಇರುವಂಥದ್ದು. ಎಲ್ಲ ನೋಡಿ ಎಷ್ಟು ಗ್ರೀನ್ ಆಗಿದೆ ಅಂತ ತುಂಬ ಖುಷಿಯಾಗುತ್ತೆ. ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ, ಬಂದಾಗ ಮಧ್ಯಾಹ್ನ ಈಗ ಹನ್ನೆರಡುವರೆ ಅನಿಸುತ್ತೆ. ಸೊ ಬಿಸಿಲಲ್ಲೂ ಕೂಡ ಆರಾಮಾಗಿ ಒಂದಷ್ಟು ಕೋಳಿಗಳ ಜೊತೆಲಿ, ಮೇಕೆಗಳ ಜೊತೆಲಿ, ಈ ರೀತಿ ಗಿಡಗಳ ಜೊತೆ ಸ್ಪೆಂಡ್ ಮಾಡುವಂಥದ್ದು ಇದ್ದೇ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ಒಂದು ವಿಚಾರನ ನಿಮಗೆ ತಿಳಿಸಿ ಅಪ್ಡೇಟ್ ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಂತ ಹಂತವಾಗಿ ಈಗ ಸರ್ಕಾರದಲ್ಲಿ ಸಿಗುವಂಥ ಸೌಲಭ್ಯಗಳನ್ನ ಯೂಸ್ ಮಾಡ್ಕೊಂಡು, ನೀವು ಒಂದಷ್ಟು ಕೂಡಿಟ್ಟಂತಹ ದುಡ್ಡನ್ನು ಯೂಸ್ ಮಾಡ್ಕೊಂಡು agriculture ಮಾಡಿದ್ರೆ ನೀವು ಖಂಡಿತವಾಗ್ಲೂ ಸಕ್ಸಸ್ ಆಗ್ಬೋದು. ಸೊ ಒಂದೇ ಸರಿ ಮಾಡ್ತಿರುವಂಥ ಬಿಸ್ನೆಸ್ನ ಬಿಟ್ಟು ಯಾವುದೋ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಸ್ಯಾಲ್ರಿಲಿ ಇರ್ತೀರಾ, ಇಲ್ಲ ಇಪ್ಪತ್ತ್ಮೂವತ್ತು ಸಾವಿರ ಸ್ಯಾಲ್ರಿಲಿ ಇರ್ತೀರಾ, ಅದನ್ನು ಬಿಟ್ಟು ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಸಾಲ ಮಾಡಿ ದೊಡ್ಡದಾಗಿ ಶೆಡ್ಗಳು ಮಾಡಿ ಮೇಕೆ ಕುರಿ ಕೋಳಿಗಳನ್ನ ಸಾಕುವಂಥ ನೆಸೆಸಿಟಿ ಏನಿಲ್ಲ. ಸೊ ಅಷ್ಟು ಆದಾಯ ಇದ್ರಲ್ಲಿ ಬರಲ್ಲ. ಸರಿ, ನಂದೇನಾಯಿತು ಅಂತಂದರೆ, ಕೋಳಿಗಳೆಲ್ಲ ಯಾವಾಗಲೂ ಇರುತ್ತೆ. ಈಗ ಒಳ್ಳೊಳ್ಳೆ ಬ್ರೀಡ್ ಬಂದಿದೆ, ನಿಮ್ಗೆ ಒಂದಿನ ವೀಡಿಯೋ ತೋರಿಸ್ತೀನಿ ಎಂತೆಂಥ ಬ್ರೀಡ್ ಕೋಳಿಗಳಿದೆ ಅಂತಂದರೆ ಎಲ್ಲೂ ಸಿಗಲ್ಲ. ಈ ಹಸಿಲಲ್ಲಿ ನೇಕೆಡ್ ನೆಕ್ ಬಂದಿದೆ, ತುಂಬ ಫಸ್ಟ್ ಕ್ಲಾಸ್ ಆಗೈತೆ. ಸೊ ಆ ರೀತಿ ಒಳ್ಳೊಳ್ಳೆ ಬ್ರೀಡ್ಗಳೆಲ್ಲ ಬಂದಿದೆ. ಸೊ ಚೆನ್ನಾಗಿದೆ, ಕೋಳಿ ಫಾರಮ್ ಅಂತೂ ಚೆನ್ನಾಗಿದೆ. ನೆಕ್ಸ್ಟ್ ಸ್ಟೆಪ್ಪು ನಿಮಗೆಲ್ಲ ತಿಳಿದಿರೋ ಥರ ಒಂದು ನಾಲ್ಕು ಎಕರೆ ಜಮೀನಿದೆ, ಅದನ್ನು ಡೆವಲಪ್ ಮಾಡಿ ಇದೇ ಥರ ಕೋಳಿ, ಕುರಿ, ತೆಂಗಿನ ತೋಟ, ಇನ್ನೊಂದು ತೆಂಗಿನ ತೋಟ ನಮ್ಮ ಬ್ರದರ್ದಿದೆ, ನಂದೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಆ ರೀತಿ ಡೆವಲಪ್ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ನನ್ನ ಒಂದು ಬಿಸ್ನೆಸ್ ಏನಿದೆ, ನನ್ನ ಒಂದು ಏಮ್ ಏನಿದೆ ಅದ್ರ ಕಡೆ ನಾನು ಸೊ ಈ agriculture ಮಾಡೋದ್ನೆಲ್ಲ ದೊಡ್ಡ ವಿಚಾರ ಅಂತ ತಿಳ್ಕೊಬೇಡಿ, ಮಾಡ್ತಾ ಮಾಡ್ತಾ ತುಂಬ ಫ್ರೀ ಸಿಗುತ್ತೆ. ಸೊ ಆ ರೀತಿ ಸರಿ, ನೆಕ್ಸ್ಟು ಗೊತ್ತಾಗ್ತು ಯಾವ ರೀತಿ ಮಾಡ್ಬೋದು ಯಾವ ರೀತಿ ಮಾಡ್ಬೋದು ಅನ್ನೋದನ್ನೆಲ್ಲ ತಿಳಿತಾ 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 ಈಗ ಸೈಲೇಜ್ ಮಾಡೋಣ. ಆಮೇಲೆ ನಾವು ಬಿಸ್ನೆಸ್ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಕೋಳಿ, ಕುರಿ, ಮೇಕೆ ಸಾಕಾಣಿಕೆಯಲ್ಲಿ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಫೀಡ್ನೆಲ್ಲ ಯಾವ ರೀತಿ ಸೇವ್ ಮಾಡ್ಬೋದು, ಯಾವ ರೀತಿ ನಾವು ಶೇಖರಣೆ ಮಾಡ್ಬೋದು ಅನ್ನೋದನ್ನೆಲ್ಲ ತಿಳ್ಕೊಂಡು ಗೋರ್ಮೆಂಟಲ್ಲಿ ಒಂದು ಎರಡು ಮೂರು ವರ್ಷದ ಹಿಂದೆ ನಾನು ಅರ್ಜಿ ಹಾಕಿದ್ದೆ. ಆವಾಗ ಒಂದು ಬಂದಿತ್ತು, ಮೂರು ವರ್ಷದ ಹಿಂದೆ ಒಂದು ಸಬ್ಸಿಡಿಲಿ ಒಂದು ವೀಡ್ ಕಟ್ರನ್ನ, ಚಾಪ್ ಕಟ್ರನ್ನ ಕೊಟ್ಟಿದ್ದರು. ಅದಾದಮೇಲೆ ಎರಡು ವರ್ಷದಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಾನು ಅರ್ಜಿ ಹಾಕಿದ್ದೆ. ಈಗ ಒಂದು ಸಿಕ್ಸ್ ಮಂತ್ಸಲ್ಲಿ ಅರ್ಜಿ ಹಾಕಿದ್ದೆ. ಅವ್ರು ಹೇಳ್ತಾನೆ ಇದು ಗೊತ್ತಿರೋರ ಫ್ರೆಂಡು ಸರ್ ಬಂದಾಗ ತಿಳಿಸ್ತೀವಿ, ಬಂದಾಗ ನಿಮ್ಗೆ ಕೊಟ್ಟೆ ಕೊಡ್ತೀವಿ, ಎಷ್ಟು ಸರಿ ಬಂದಿರೋ ನೀವು. ಈ ಕೃಷಿ ಸಂಪರ್ಕ ಕೇಂದ್ರ ಅಂತಿರುತ್ತೆ, ನಿಮಗೆ ಡ್ರಿಪ್ ಇರಿಗೇಷನ್ಗಳು ಸಬ್ಸಿಡಿಲಿ ಸಿಗುತ್ತೆ, ಚಾಪ್ ಕಟ್ರ್ಗಳು ಸಬ್ಸಿಡಿಲಿ ಸಿಗುತ್ತೆ, ಸ್ಪೇ ಸ್ಪ್ರೇಯರ್ಗಳು ಸಬ್ಸಿಡಿಲಿ ಸಿಗುತ್ತೆ, ಟಾರ್ಪಲ್ಲು ಸಬ್ಸಿಡಿಲಿ ಸಿಗುತ್ತೆ, ಪೈಪ್ಗಳು ಸಿಗುತ್ತೆ, ಆಮೇಲೆ ರೋಟಿವೇಟ್ರ್ಗಳು ಸಿಗುತ್ತೆ, ಕಲ್ಟಿವೇ ತುಂಬ ಎಲ್ಲ ಥರದ agriculture ಗೆ ಸಂಬಂಧಪಟ್ಟಂಥದ್ದು ಐವತ್ತು ಪರ್ಸೆಂಟು, ಎಪ್ಪತ್ತೈದು ಪರ್ಸೆಂಟು, ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಗಳಲ್ಲೆಲ್ಲ ಸಿಗುತ್ತೆ. ಟಾರ್ ತುಂಬಾ ಸಿಗುತ್ತೆ. ಬಟ್ ನಾವು ವೆಯ್ಟ್ ಮಾಡಬೇಕು. ಈ ಬಾರಿ ನಾನು ತಿಳಿಸೋದೇನು ಅಂತಂತ ಸ್ನೇಹಿತರೆ, ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ಚಾಪ್ ಕಟ್ರ್ ಇಲ್ಲ ಕಾಣ್ತಾ ಇದೆಯಲ್ಲ. ಸೊ ಇನ್ನೂ ಬಾಕ್ಸ್ ಪೀಸ್ ಇದು ಓಪನ್ ಮಾಡಿಲ್ಲ. ನಾನು ಏನಕ್ಕೆ ಓಪನ್ ಮಾಡಿಲ್ಲ ಅಂತಂದರೆ ಈಗ ಬಿಸಿಲು ತುಂಬ ಇದೆ, ಅದೆಲ್ಲ ಬಂದು ಮುಗಿದ ಮೇಲೆ ಒಂದಷ್ಟು ಮೇವನ್ನೆಲ್ಲ ಬೆಳೆಸ್ಕೊಂಡು ಒಂದಷ್ಟು ಜೋಳನ ಪರ್ಚೇಸ್ ಮಾಡಿ ಈ ಮಿಷಿನಲ್ಲಿ ಹಾಕಿ ಸೈಲೇಜ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನಲ್ಲಿ ಇದ್ದೀನಿ. ಬಟ್ ಏನಾಗ್ತಿದೆ ಅಂದರೆ ತುಂಬ ಬಿಸಿಲಿದೆ ಈ ಸರಿ, ಬರಗಾಲ, ನೀರು ಬೇರೆ ತುಂಬ ಕಡಿಮೆ ಇರೋದ್ರಿಂದ ನಮ್ಮ ಭಾಗದಲ್ಲಿ ಜೋಳ ತುಂಬ ಬೆಳೀತಾರೆ. ಮೀನ್ಸ್ ಕಾವೇರಿ ನದಿ ನಮ್ಮ ಮನೆಯಿಂದ ಎಷ್ಟು ಒಂದು two one kilo two kilometres ಅಷ್ಟೇ. ಸೊ ಈ ಕಡೆ ಎಲ್ಲ ವೆಟ್ಲ್ಯಾಂಡ್ಗಳೇ ಜಾಸ್ತಿ. ಸೊ ಈ ವೆಟ್ಲ್ಯಾಂಡಲ್ಲೇ ಇದ್ದರೂ ಕೂಡ ಈ ಸರಿ ಜೋಳದ ತುಂಬ ಕಾರ್ನ್ ಸೈಲೇಜ್ ಮಾಡೋಕ್ಕೆ ಜೋಳದ್ದು ಸೈಲೇಜ್ ಮಾಡುವ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ತುಂಬ ರೇಟ್ ಇರೋದ್ರಿಂದ ಇಲ್ಲ, ಇನ್ನೊಂದು ಟೂ ಮಂತ್ಸು ಸುಮ್ಮನೆ ಇದು ಬಿಡೋಣ ಅಂದ್ಕೊಂಡು ಹೋಲ್ಡ್ ಮಾಡಿದ್ದೀನಿ. ಸೊ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಮೇವಿಗೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ, ಗ್ರೀನ್ ಎಲ್ಲ ಕಡೆ ಬೆಳೆಯುತ್ತಲ್ಲ, ಸೊ ಆವಾಗ ಸೈಲೇಜ್ ಮಾಡೋಣ ಅಂದ್ಬಿಟ್ಟು ಈ ಮಿಷಿನ ತಂದಿರುವಂಥದ್ದು. ಸೊ ಕಾಣ್ತಾ ಇದೆಯಾ, ಈ ಪಕ್ಕದಲ್ಲಿ ತೋರಿಸ್ತಾ ಇದೀನಲ್ಲ. ಸೊ ಈ ಮಿಷಿನಲ್ಲಿ ಸ್ನೇಹಿತರೆ ಇನ್ನೂ ಬಾಕ್ಸ್ ಪೀಸ್ ನೋಡಿ, ರಟ್ಟೆ ಗಿಟ್ಟೆಲ್ಲ ಏನೂ ಓಪನ್ ಮಾಡಿಲ್ಲ. ಆ ವೀಲ್ಸು ಮತ್ತು ಒಂಥರ ಅಡ್ವಾನ್ಸ್ ಆಗಿದೆ. ಸೊ ಈಗ ಹಳೇದು ದೊಡ್ಡ ದೊಡ್ಡದು ನೋಡ್ತಾ ಇದ್ರಿ, ಇಲ್ಲಿ ತೋರಿಸ್ತಾ ಇದೀನಲ್ಲ ಈ ರೀತಿ. ಬಟ್ ಇದು ಒಂದು ಸ್ವಲ್ಪ ಅಡ್ವಾನ್ಸ್ ಆಗಿತ್ತು. ಮತ್ತು ನನಗೆ ಮೂವ್ ಮಾಡೋಕ್ಕೆ ಒಂದು ಎರಡು ಮೂರು ಕಡೆ ತೋಟ ಇರೋದ್ರಿಂದ ಅಲ್ಲಿ ಇಲ್ಲಿ ಮೂವ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಮಾಡರ್ನ್ ಟೆಕ್ನಾಲಜಿ ಇರುವಂಥದ್ದು ತಗೊಂಡಿದ್ದೆ. ಸೊ ಇದನ್ನು ನನಗೆ ಸಬ್ಸಿಡಿಲಿ ಗೌರ್ಮೆಂಟ್ ಅವ್ರು ಕೊಟ್ಟಿರುವಂಥದ್ದು. ಸೊ ಕೊಟ್ಟಿದ್ದನ್ನು ಕೊಟ್ಟಿದ್ವಿ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂಥ ಸಂಕೋಚ ಬೇಡ. ಸೊ ಏನಾಗುತ್ತೆ ಅಂತಂದರೆ ಸ್ನೇಹಿತರೆ, ಗೌರ್ಮೆಂಟಲ್ಲಿ ಅವ್ರು ಒಬ್ರಿಗಿಬ್ರು ಕೊಡೋಕ್ಕಾಗಲ್ಲ, ಒಂದಷ್ಟು ಅಮೌಂಟ್ ಬರಬೇಕಾಗುತ್ತೆ. ಒಂದೇ ಸರಿ ಕೊಟ್ಟರೆ ನೂರಾರು ಜನ ಕೊಡಬೇಕಾಗುತ್ತೆ. ಸೊ ನೋಡಿ ಎಷ್ಟೊಂದು ಜನಕ್ಕೆ ರೋಟಿವೇಟ್ರುಗಳು, ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಮಿನಿಸ್ಟ್ರುಗಳು ಅವರೆಲ್ಲ ಇರೋರು, ಎಮ್ ಎಲ್ ಎಗಳು, S C Mahadeva minister. So ಅವರು ತುಂಬ ಜನಕ್ಕೆ ಕಲ್ಟಿವೇಟ್ರು, ಟಿಲ್ಲರ್ ಅನ್ನುವಂಥದ್ದು, ರೊಟಿವೇಟ್ರುಗಳು, ಆಮೇಲೆ ಚಾಪ್ ಕಟ್ರುಗಳಲ್ಲೇ ನಾಲ್ಕರಿಂದ ಐದು ಥರದ್ದು ಎಲ್ಲ ಎಷ್ಟು ಕೊಡ್ತಿದ್ದಾರೆ ನೋಡಿ. ಇಷ್ಟೊಂದು ಕೊಟ್ಟಿದ್ದು ನಾನು ಯಾವಾಗಲೂ ನೋಡಿಲ್ಲ. ಸೊ ಏನು ಅಂತಂದರೆ ಸ್ನೇಹಿತರೆ, ತಾಳ್ಮೆ ಇರಬೇಕು. ಈಗ ನೀವು ಒಂದು ಟಿಲ್ಲರ್ ತಗೊಳ್ತೀನಿ ಅಂತಂದರೆ ಹೊರಗಡೆ ಎರಡು ಲಕ್ಷ ಆಗುತ್ತೋ ಮೂರು ಲಕ್ಷ ಆಗುತ್ತೋ ನನಗೆ ಗೊತ್ತಿಲ್ಲ. ಸೊ ಇವ್ರು ಸಬ್ಸಿಡಿಲಿ ಎಪ್ಪತ್ತೈದು ಸಾವಿರಕ್ಕೋ ಒಂದು ಲಕ್ಷಕ್ಕೋ ಕೊಡ್ತಾ ಇರ್ತಾರೆ. ಇವನ್ ಈಗ ನಂದು ಚಾಪ್ ಕಟ್ರು ಕೂಡ ಹೊರಗಡೆ ಮೂವತ್ತು ಸಾವಿರ ನಲ್ವತ್ತು ಸಾವಿರನೋ ಆಗ್ಬೋದೇನೋ, ಇಲ್ಲಿ ಇವರು ಹತ್ತು ಸಾವಿರಕ್ಕೆ ಕೊಟ್ಟರು. ಸೊ ಇದ್ರಲ್ಲಿ ತುಂಬ ಥರ ಮಾಡಲ್ಗಳಿದೆ. ಐದು ಸಾವಿರಕ್ಕೂ ಕೊಡ್ತಾರೆ, ಆರು ಸಾವಿರಕ್ಕೂ ಕೊಡ್ತಾರೆ, ಆಮೇಲೆ ಹನ್ನೆರಡು ಸಾವಿರಕ್ಕೂ ಕೊಡ್ತಾರೆ. ಸೊ ನೀವು ಹೋಗಿ ಅಲ್ಲಿ ಕೇಳಬೇಕು, ದಯವಿಟ್ಟು ನನ್ನ ಕ್ವಶನ್ ಮಾಡೋಕೆ ಹೋಗಬೇಡಿ. ನಾನು ಅವ್ರನ್ನ ಸರ್ ಇದು ಎಷ್ಟು ಬೆಳೆದು ಮೀನ್ಸ್ ಏನು ರೇಟ್ ಇದು, ಆ್ಯಕ್ಚುಲಿ ಇದ್ರ ಪ್ರೈಸ್ ಏನು ಏನು ಎಷ್ಟು ಸಬ್ಸಿಡಿ ಏನು ಕೇಳಲಿಲ್ಲ ನಾನು. ನಾನು ಯಾವಾಗಲೂ ಫ್ರೆಂಡ್ ಆದ್ದರಿಂದ ಸರಿ ಅವ್ರು ಏನು ಮಾಡ್ತಾರೆ ನಮ್ಗೆ ಹೆಲ್ಪ್ ಆಗೋ ಥರನೇ ಮಾಡಿಕೊಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತು ಇವನು ಕೋಳಿ ಸಾಕೋದು ಇವು ಅವು ಎಲ್ಲ ಮಾಡ್ತಾ ಇದ್ದಾನೆ, ಏನೋ ಒಂದು ಅಗ್ರಿಕಲ್ಚರ್ಲಿ ಮಾಡಬೇಕು ಅಂತ ಮಾಡ್ತಾ ಇದ್ದಾನೆ ಅಂತ. ಸೊ ಅವ್ರಿಗೆ ಹೇಳ್ತಾನೆ ಇದ್ದೆ, ಸರ್ ಯಾವ್ದಾದ್ರು ಬಂದಾಗ ಇದು ನನಗೆ ಚಾಪ್ ಕಟ್ಟರೋ ಅವಶ್ಯಕತೆ ಇದೆ ಅಂತಂದಿದ್ದೆ. ಸರಿ ಕಣಪ್ಪ ಬಂದ ತಕ್ಷಣ ಹೇಳ್ತೀನಿ, ಅರ್ಜಿ ಹಾಕೋ ಆಗುತ್ತೆ ಅಂದಿದ್ರು. ಸೊ ನಾನು ಏನು ಎಷ್ಟು ಸಬ್ಸಿಡಿ ಬತ್ತು, ಏನು ಸಬ್ಸಿಡಿ ಬತ್ತು, ಇದ್ರ ಒರಿಜಿನಲ್ ಪ್ರೈಸ್ ಏನು ಏನು ಅಂತ ಕೇಳಲಿಲ್ಲ, ತಾಳ್ಮೆಯಿಂದಿದ್ದೆ. ಎಷ್ಟೋ ಕಟ್ಟಿಸ್ಕೊಂಡ್ರು ಅಮೌಂಟ್ನ. ಸೊ ಅಷ್ಟು ಅಮೌಂಟ್ನ ಕಟ್ಟಿಸ್ಕೊಂಡು ಈ ಮಿಷಿನ್ನ ಕೊಟ್ಟರು. ಮೀನ್ಸ್ ಅದೇ ನಮ್ಮ ಮಿನಿಸ್ಟ್ರ್ ಕೈಯಿಂದ ಒಂದು ದಿನ ದೊಡ್ಡದಾಗಿ ಫಂಕ್ಷನ್ ಮಾಡಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಬಂದರು. ಅದೇ ರೀತಿ ನಮಗೂ ಕೂಡ ಕೊಟ್ಟರು. ಸೊ ನಾನು ನಿಮ್ಗೆ ಏನು ಈ ವಿಚಾರ ತಿಳ್ಸೋಕೆ ಇಷ್ಟಪಡ್ತೀನಿ ಇವಾಗ ಅಂತಂದರೆ, ಸೊ ತುಂಬ ಜನ ಸರ್ ಫಾರಮ್ನ ನಿಲ್ಲಿಸ್ಬಿಟ್ರಿ, ವೀಡಿಯೋ ಮಾಡಿಲ್ಲ ಅಂದ ತಕ್ಷಣ ಫಾರಮ್ನ ಸ್ಟಾಪ್ ಮಾಡಿದ್ರ ಅನ್ನುವಂಥದ್ದು ಬೇಡ. ಸೊ ನಿಧಾನಕ್ಕೆ ಇನ್ವೆಸ್ಟ್ಮೆಂಟು ಸ್ವಲ್ಪ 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 ಮಾಡ್ಕೊಂಡು ಹೋಗೋಣ. ಸೊ ಬಿಸ್ನೆಸ್ಗಳಲ್ಲಿ ನಾನೀಗ ಬಿಸ್ನೆಸ್ಸು ಮಾಡ್ತೀನಿ, agriculture ಮಾಡ್ತೀನಿ, ಆಮೇಲೆ ಪಿ ಎಚ್ ಡಿನೂ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಇದ್ದರೂ ಕೂಡ ತಾಳ್ಮೆ ಇರಬೇಕು, ಆರಾಮಾಗಿ ಮಾಡ್ತಾ ಹೋಗ್ಬೇಕು. ಅದ್ರ ಜೊತೆಲಿ ಎಂಜಾಯ್ಮೆಂಟು ಇರಬೇಕು, ಟ್ರಾವೆಲಿಂಗು ಇರಬೇಕು, ಪ್ರತಿಯೊಂದು ಇರಬೇಕು. ಆಮೇಲೆ ನೀವು ನೋಡಿ ಇತ್ತೀ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಯೂಟ್ಯೂಬು ಫೇಸ್ಬುಕ್ ಎಲ್ಲ ಫ್ರೀಯಾಗಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ನಾನು ಹೆಸರನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ವೀಡಿಯೋಸ್ ಏನೋ ಅಪ್ಲೋಡ್ ಮಾಡಿಬಿಡ್ತಾರೆ, ಮಾತಾಡೋದು ಏನೋ ಏನೇನೋ ಸ್ಟ್ರಾಂಗಾಗಿ ದೊಡ್ಡ ಬಿಲ್ಡಪ್ ಆಗಿ ಮಾತಾಡ್ಬಿಡ್ತಾರೆ, ಲಾಸ್ಟಲ್ಲಿ ಕಣ್ಣೀರು ಹಾಕ್ತಾರೆ, ಜೈಲ್ಗೆ ಹೋಗ್ತಾರೆ, ಏನೇನೋ ಕಥೆಗಳು. ಸೊ ಆದ್ದರಿಂದ ನಾನು ರೈತರಿಗೆ ಹೆಲ್ಪ್ ಆಗಲಿ, ಯಾವ ರೀತಿ ಅವರು agriculture ನ ಯಾರಾದರೂ ಹೊಸಬ್ರು ತೊಡಗಿಸ್ಕೋಬೇಕಾದ್ರೆ ಯಾವ ರೀತಿ ತೊಡಗಿಸ್ಕೋಬೋದು, ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆನೇ ಮಾಹಿತಿ ನೀಡುವಂಥದ್ದು. ಸೊ ಈ ರೀತಿ ನೀವು ಏನಾದರೂ ಚಾಪ್ ಕಟ್ರೋ ಇಲ್ಲ ಟಿಲ್ಲರೋ ರಟಿವೇಟರೋ ಟ್ರ್ಯಾಕ್ಟ್ರೋ, ನಂದು ಒಂದು ಟ್ರ್ಯಾಕ್ಟ್ರು ವೀಡಿಯೋ ಕೂಡ ನಾನು ಮಾಡಿ ತೋರಿಸಿದ್ದೇನೆ, ಚಿಕ್ಕದು ಟ್ರ್ಯಾಕ್ಟ್ರ್ ಇದೆಯಲ್ಲ, ಹಿಂದೆ ವೀಡಿಯೋಗಳು ನೋಡಿ. ಅದ್ರ ಕೂಡ ನಿಮ್ಗೆ ಏನೇ agriculture ಪ್ರಾಡಕ್ಟ್ಗಳು ಬೇಕು ಅಂತಂದರೆ ಎಲ್ಲ ಗೌರ್ಮೆಂಟ್ ಅವರು ಸಬ್ಸಿಡಿ ಕೊಡ್ತಾರೆ. ಹೆಂಗೆ ಕೊಡ್ತಾರೆ? ಆರು ತಿಂಗಳು ಒಂದು ವರ್ಷ ವೆಯ್ಟ್ ಆಗುತ್ತೆ, ಮಂತ್ ಇಯರ್ಲಿ ಒಂದು ಸರಿನೋ ಟಿ ಟೂ ಇಯರ್ಸ್ ಒಂದು ಸರಿನೋ ಕೊಡ್ತಾರೆ. ನೀವು ವೆಯ್ಟ್ ಮಾಡಿ ಅದಕ್ಕೆ ತಾಳ್ಮೆಯಿಂದ ತಗೋಬೇಕು. ನೀವೇನು ಮಾಡ್ತೀರಾ, ಅವ್ರು ಕೊಡೋದು ಆರು ತಿಂಗಳಾಗುತ್ತಂತೆ ಸಬ್ಸಿಡಿನ ಅಂದ್ಬಿಟ್ಟು ಒಂದು ಟಿಲ್ಲರ್ನ ಹೋಗ್ತಿರ್ತೀರ, ಒಂದು ಏಳು ಲಕ್ಷ ಉಳಿತೆ ಅಂತ ಇಟ್ಕೊಳ್ಳಿ. ಸುಮ್ಮನೆ ಒಂದು ಎಕ್ಸಾಂಪಲ್, ನಿಮಗೆ ಒಂದು ಟ್ರ್ಯಾಕ್ಟ್ರ್ ತಗೊಂಡ್ರೆ ಒಂದೂವರೆ ಲಕ್ಷ ಸಬ್ಸಿಡಿಯನ್ನು ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಚಿಕ್ಕ ಟ್ರ್ಯಾಕ್ಟ್ರ್ ತಗೊಂಡ್ರೆ. ಸೊ ನೀವು ಆ ಒಂದೂವರೆ ಲಕ್ಷದಲ್ಲಿ ಒಂದು ವರ್ಷಕ್ಕೆ ಉಳುಮೆಗೆ ಎಷ್ಟು ಖರ್ಚು ಮಾಡಿರ್ತೀರಾ?
ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎರಡು ವರ್ಷಕ್ಕೆ ಒಂದು ಮೂವತ್ತು ನಲ್ವತ್ತು ಸಾವಿರ. ಬಟ್ ನೀವು ಆ ಎರಡು ವರ್ಷ ವೆಯ್ಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಎಷ್ಟು ಸೇವ್ ಆಗುತ್ತೆ? ಒಂದೂವರೆ ಲಕ್ಷ. ನಮ್ಮ ಜನ ಏನು ಮಾಡ್ತೀವಿ ಅಂತಂದರೆ, ಇವನ್ ನಾನು ಅಷ್ಟೇ, ತುಂಬ ಆತ್ರ. ನಾನು ತುಂಬ ಶೆಡ್ಗಳನ್ನ ಇವತ್ತು ತೋರಿಸ್ದೆ, ತುಂಬ ಶೆಡ್ಗಳನ್ನ ನೋಡಿದ್ದೀನಿ, ತುಂಬ ಕಡೆ ನೋಡಿದ್ದೀನಿ. ಆ ಥರ ಹಾಂ ಇದು ಮಾಡಬೇಕು, ಅಡಿಕೆ ಗಿಡ ನೆಟ್ಬಿಡ್ಬೇಕು, ಬಂದ್ಬಿಡ್ಬೇಕು, ತೆಂಗಿನ ಗಿಡ ನೆಟ್ಬಿಡ್ಬೇಕು, ಬಂದ್ಬಿಡ್ಬೇಕು, ಹೈಬ್ರಿಡ್ ಮಾಡಬೇಕು, ಕೋಳಿಗಳನ್ನ ಸಾವಿರಾರು ಸಾಕ್ಬಿಡ್ಬೇಕು, ಆ ರೀತಿ ಅಲ್ಲ. ಸೊ ನಮ್ಮ ಲೈಫ್ನ ಲೀಡ್ ಮಾಡ್ತಾ ಪಾರ್ಟ್ ಟೈಮಲ್ಲಿ ಇದನ್ನು ಮಾಡ್ತಾ ಮಾಡ್ತಾ ಹೋದರೆ ಪ್ರತಿಯೊಂದು ಇನ್ವೆಸ್ಟ್ಮೆಂಟು, ಪ್ರತಿಯೊಂದು ಸೇವಿಂಗ್ಸು ಕೂಡ ಅರ್ನಿಂಗ್ಸೇನೆ. ಸೊ ಹೆಂಗೆ ಅಂದರೆ, ಈಗ ಇದೊಂದು ಮಿಷಿನ್ ಇರ್ಬೋದು, ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ಕೆ ಏನಾಯಿತು, ಒಳ್ಳೆ ಮಿಷಿನೇ. ಬಟ್ ಈ ಸಬ್ಸಿಡೀಲಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ತುಂಬ ಹದ್ಗೆಟ್ಟೋಗಿರೋದು ಕೊಟ್ಟವ್ರೆ ಅಂತಲ್ಲ, ತುಂಬ ಚೆನ್ನಾಗಿರೋ ಮಿಷಿನೇ ಕೊಟ್ಟವ್ರೆ. ನಾನು ನೋಡ್ ನಂಗೆ ಗೊತ್ತಾಗುತ್ತಲ್ಲ, ನಾವು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರು, ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಾನು ನಿಮ್ಗೇನೋ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ವಿಡಿಯೋದಲ್ಲಿ ತಾಳ್ಮೆಯಿಂದಿರಿ. ಪ್ರತಿಯೊಂದು ಮಿಷಿನರಿ, ನಿಮ್ಮ agriculture ಸಂಬಂಧಪಟ್ಟಂತಹ ಮಿಷಿನರಿಗಳು ಯಾವುದೇ ಬೇಕು ಅಂದರೂ ರೈತ ಸಂಪರ್ಕ ಕೇಂದ್ರನ ಕಾಂಟ್ಯಾಕ್ಟ್ ಮಾಡಿ. ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಯಾವತ್ತೇ ಮೀನ್ಸ್ ಯಾವಾಗ ಅವರು ಸಬ್ಸಿಡಿಯಲ್ಲಿ ಮಿಷಿನರಿಗಳು ಕೊಡ್ತಾರೆ ಅನ್ನೋದನ್ನ ನೋಟ್ ಮಾಡ್ಕೊಂಡು ನಿಧಾನಕ್ಕೆ ತಗೊಳ್ಳಿ. ಸುಮ್ಮನೆ ಒಂದೇ ಸರಿ ಬಂಡವಾಳ ಮಾಡುವಂಥದ್ದು ಮನ್ಸಿನ ಕಾನ್ಸೆಪ್ಟು ಹಂಗೆ. ಈಗ ಒಂದು ಟ್ರೇಡಿಂಗ್ ಆಗಿರ್ಬೋದು, ಬಿಸ್ನೆಸ್ಗಳಾಗಿರ್ಬೋದು, ಹತ್ತು ರೂಪಾಯಿ ಹಾಕ್ಬಿಟ್ಟು ಹದಿನೈದು ರೂಪಾಯಿ ತಗೊಬಿಡೋಣ ಅನ್ನುವಂಥ ಮೈಂಡ್ಸೆಟ್ ಇರುತ್ತೆ. ನಮಗೂ ಅಷ್ಟೇ, ನಿಮಗೂ ಅಷ್ಟೇ. ಬಟ್ ಈ agriculture ಆ ಥರ ಇಲ್ಲ. ನಿಧಾನಕ್ಕೆ step by step step by step invest ಮಾಡ್ತಾಯಿದ್ರೆ ನಿಮ್ಗೆ ಒಂದಿನ ಖಂಡಿತವಾಗ್ಲೂ ಲಾಭ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ನನ್ನ ಮಿಷಿನ್ ನೋಡಿದ್ರೆ ಈಗ ಸೊ ಹೊಸದು, ನೆಕ್ಸ್ಟು ಇನ್ನೊಂದು ಮಳೆ ಬರಬೇಕು ಮೋಸ್ಟ್ಲಿ ಮಾರ್ಚ್ ಅಂದರೆ ಏಪ್ರಿಲ್ ಮೇಲಿ ಸೈಲೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಆ ಸೈಲೇಜ್ ಮಾಡ್ಬೇಕಾದ್ರೆ ಬೇಕಾದ್ರೆ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನ ಒಂದು ಕಾನ್ಸೆಪ್ಟ್ ಇಷ್ಟೇ, ಒಂದು ಇಪ್ಪತ್ತರಿಂದ ಮೂವತ್ತು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತಷ್ಟೇ, ಒಂದಷ್ಟು ಇಪ್ಪತ್ತು ಮೂವತ್ತು ಮೇಕೆಗಳನ್ನ ಸಾಕಬೇಕು. ಅದರಿಂದ ನನಗೆ ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಅಷ್ಟೇ, ನಾನು ಬೇ ತುಂಬ ಇದು ಮಾಡೋಕ್ಕೊಳಕ್ಕೆ ಹೋಗಲ್ಲ, ಒಂದು ಇಪ್ಪತ್ತು ಸಾವಿರ ಇನ್ಕಮ್ ಬರಬೇಕು. ಇನ್ನು ಬಾಕಿ ನನ್ನ ಬಿಸ್ನೆಸ್ನ ನಾನು ನೋಡ್ಕೊಂಡು ಹೋಗಬೇಕು ಅನ್ನುವಂಥ ಪ್ಲ್ಯಾನಲ್ಲಿ ಈ ಮಿಷಿನರಿನ ಪರ್ಚೇಸ್ ಮಾಡಿದ್ದೀನಿ, ಈ ಚಾಪ್ ಕಟರ್ನ ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟು ಇದೇ ರೀತಿ ಒಂದಷ್ಟು ಮಿಷಿನರಿಗಳನ್ನ ಪರ್ಚೇಸ್ ಮಾಡುವಂಥದ್ದು, ಟ್ರ್ಯಾಕ್ಟ್ರ್ ಆಯಿತು, ವೀಡ್ ಕಟ್ರ್ಗಳಾಯಿತು, ಚಾಪ್ ಕಟ್ರ್ ಆಯಿತು, ಇನ್ನೂ ಒಂದಷ್ಟು ನನ್ನ ಮೈಂಡಲ್ಲಿದೆ ಈ ರೀತಿ ಮಿಷಿನರಿಗಳನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂತ. ಆಮೇಲೆ ಲೋನ್ಗೆ ಅಪ್ಲೈ ಮಾಡಿದ್ದೀನಿ ಎನ್ ಎಲ್ ಎಮ್ ಸ್ಕೀಮಲ್ಲಿ. ನೋಡಮ್ಮ, ಎನ್ ಎಲ್ ಎಮ್ ಸ್ಕೀಮಲ್ಲಾದರೆ ಎನ್ ಎಲ್ ಎಮ್ ಸ್ಕೀಮಲ್ಲಾಗಲಿ, ಇನ್ನು ಇನ್ನೊಂದು ಸ್ಕೀಮ್ ಇದೆ ಸ್ಟೇಟ್ ಗೌರ್ಮೆಂಟ್, ಅದರಲ್ಲಾದರೂ ಆಗಲಿ. ಸೊ ಆ ರೀತಿ step by step step by step ನಿಮ್ಮ ಬಿಸ್ನೆಸ್ ಮಾಡ್ತಾನೆ ಇದನ್ನೆಲ್ಲ ಮಾಡಿ ಸ್ನೇಹಿತರೆ. ಸೊ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ, ಅದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯಗಳು ಬೇಡ. ಆದಷ್ಟು ಈ ಶೆಡ್ಗಳಿಗೆ ಅವಕ್ಕೆ ಇವಕ್ಕೆ ಇನ್ವೆಸ್ಟ್ ಮಾಡೋಕ್ಕಿಂತ ಮುಖ್ಯವಾಗಿ ಲ್ಯಾಂಡ್ಗಳಿಗೆ ಇನ್ವೆಸ್ಟ್ ಮಾಡಿ. ಸೊ ಅದು ಕಂಟಿನ್ಯೂಸ್ ಆಗಿ ನಿಮ್ಗೆ ಗ್ರೋತ್ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಆಮೇಲೆ ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾಯಿದ್ರಲ್ಲ ಅವ್ರಿಗೆಲ್ಲ ತುಂಬ thank you. So ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಸೊ ಈಗೇನು ಇಲ್ಲ, ಹೊಸ ಹೊಸದಾಗಿ ವೀಡಿಯೋ ಮಾಡೋಕ್ಕೆ, ಡೈಲಿ ವೀಡಿಯೋ ಮಾಡಿ ಬ್ಲಾಗ್ ಮಾಡೋಕ್ಕೆ ಇಲ್ಲಿ ಏನು ನಾನು ಮಾಡ್ತಾಯಿಲ್ಲ. ಅದೇ ಕೋಳಿ, ಅದೇ ಮೇಕೆಗಳು, ಅದೇ ಫಾರಮ್ಮು ದಿನ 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 ಬೆಳೀತಾ ಇದೆ. ಒಂದೊಂದು ಮರ ಹಾಕಿರುವಂಥ ಗಿಡಗಳೆಲ್ಲ ದೊಡ್ಡದಾಗಿ ಮರಗಳಾಗಿ ಬೆಳೀತಾ ಐತೆ. ಸೊ ನಾವು ಕೂಡ ಅದನ್ನು ಎಂಜಾಯ್ ಮಾಡ್ಕೊಂಡು ಮುಂದಿನ ಸ್ಟೆಪ್ ಏನು ಮಾಡ್ಬೋದು ಅಗ್ರಿಕಲ್ಚರ್ಲಿ, ಮುಂದೆ ತೋಟ ಮಾಡುವಂಥದ್ದು, ಒಂದು Integrated farming ಮಾಡುವಂಥದ್ದು, ಒಂದು ಟ್ರೈನಿಂಗು ಪ್ರೋಗ್ರಾಮ್ ಥರ ಮಾಡುವಂಥದ್ದು, ಅದನ್ನೆಲ್ಲ ಪ್ರಯತ್ನ ಮಾಡ್ಕೊಂಡು ನಮ್ಮ ಬಿಸ್ನೆಸ್ನು ಮಾಡ್ಕೊಂಡು ಇದನ್ನು ಮಾಡ್ತಾ ಇರೋಣ ಸ್ನೇಹಿತರೆ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.